ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದಿನ ಭಾಗ. ಕೊರವಂಜಿಯ ಕಾಲಲ್ಲಿ ಪದ್ಮವನ್ನು ಕಂಡು ಹೌಹಾರಿದ ಸತ್ಯಭಾಮೆಗೆ ಕೃಷ್ಣ ಅರ್ಥಾತ್ ಕೊರವಂಜಿ ಹೇಳುವ ಮಾತು, ಪದ್ಮ ನನ್ನ ಕಾಲಲ್ಲಿದ, ಶೇಷನ ಫಣಿಯಲ್ಲಿದ, ಮತ್ತೆಲ್ಲ ಕಡೆ ಅಡ್ಡಾಡ್ತಕ್ಕಂಥ ನನ್ನ ಕಾಲಲ್ಲಿಯೂ ಸಹಿತ ಪದ್ಮದ ಅಂತ ಕೂಡ. ಈ ಅಡ್ಡಾಡುವವರಿಗೆ ಚಕ್ರವ ಅಂತ ಹೇಳ್ತಾರಲ್ಲ, ಹಂಗೆ ನನ್ನ ಕಾಲಲ್ಲಿ ಪದ್ಮದ ಅಂತ ಹೇಳ್ತಾಳೆ. ಅದಾದ ಮೇಲೆ ಇನ್ನು ಅವ್ರು ಊಟಕ್ಕೆ ಹಾಕ್ತಕ್ಕಂಥ ಒಂದು ಪ್ರಸಂಗವನ್ನು ಇಲ್ಲೇ ತಮ್ಮಣ್ಣ, ಇಬ್ಬರು ತಮ್ಮಣ್ಣರು ಅದನ್ನು ನಿರೂಪಣೆ ಮಾಡ್ತಕ್ಕಂಥದ್ದು. ಮೊದಲು ಸಣ್ಣದೊಂದು ಈ ನಮ್ಮ ಅಪರಾಧ ತಮ್ಮಣ್ಣನ ಪದ್ಯವನ್ನು ನೋಡೋಣ. ತನು ಚತುಷ್ಟವೆಂಬ ಥಳಥಳಿಸುವ ಮಣಿ ವಿನಯದಿಟ್ಟಳು ಫಣಿವೇಣಿ, ಘನವಾದ ಕೊರವಿಗೆ ಗದ್ದುಗೆ ಮಾಡೆಂದು ಅನುರಾಗದಿ ಮೃದುವಾಣಿ, ಸ್ವರ್ಣಲತಾಂಗಿ ನಿರ್ಮಳವೆಂಬ ಕದಳಿಯಾಪರ್ಣ ಪಟ್ಟಸಾಲಿ ಹೊಂದಿಸಲು ಪರ್ಣಿಪೆನೆಂತು ಭಾವಾರ್ಥದಲ್ಲಿ ಜಲಪಚ್ಚವರ್ಣವಾಯಿತು ಪ್ರೋಕ್ಷಿಸಾಲು. ಕಡುಪ್ರೀತಿ ಎಂಬ ಷಡುರಸ ಸಾರಬಾಬಡ ನಡು ಬಳಕುತಾ ನೀಡಿ ಮಡದಿ ಶಿರೋಮಣಿ ಮಜ್ಜಿಗೆ ಶಾಖವಾ ಇಡುವಳು ಇಂಪಣ ಮಾಡಿ. ವ್ಯಕ್ತಿಯ ಭಿಕ್ಷಾವು ಯುಕ್ತಿಯ ಶಾವಿಗೆ ವ್ಯಕ್ತಿಯ ಅನ್ನ ಶೋಭಿಸಲು ಶಕ್ತಿಯ ವರ ಮಧುರೋಕ್ತಿಯ ಘೃತಧಾರೆ ಮುಕ್ತಿಗೇರಿಯ ಮನ್ನಿಸಾಲು. ಮುಂದಿಟ್ಟು ಕರಗಳ ಮುಗಿದು ಸತ್ಯಭಾಮೆ ನಿಂದಾಳು ಮೊಗವ ನೋಡುತ್ತಲಿ ಛಂದಾದಿ ಕೊರಬಿ ಇಂಚರಿದ ಶಕ್ತಿಯರನು ವಂದಿಸಿ ತುತ್ತುಗೊಳತಾಲಿ. ಉಣು ಉಣುತ ಕೊರವಿ ತಾನು ಬುಟ್ಟೆಯೊಳಗಿಡೆ ಕೆಣಕಣಕ್ಕೆ ಸತ್ಯಭಾಮೆ ಕೇಳಿ ಮಾರ್ನುಡೆ. ಸತ್ಯಭಾಮೆ ಹೇಳ್ತಾಳೆ, ಹೊಟ್ಟಿ ತುಂಬ ಉಣ್ಣು ಕೊರವಿ ಹುಳಿಯ ನೀಡುವೆ, ಪುಟ್ಟಿಯೊಳಗೆ ತುಂಬುವಂಥ ವಾಸಿ ಬ್ಯಾಡವೆ, ಮನೆಗೆ ಬೇಕಾದರಿನ್ನೂ ಮತ್ತು ಕೊಡುವೆನೇ ಇನಿತು ಆಡಲಿಕೆ ಕೊರವಿ ಯೋಚಿಸಿದಳು.
ಕೊರವಂಜಿ ಹೇಳ್ತಾಳ, ಹೊಟ್ಟೆಯೊಳಗೆ ಸೃಷ್ಟಿ ತುಂಬಿ ತಿಟ್ಟವಾಗಿದೆ ಬೆಟ್ಟು ನುಂಗುವಾಕಿಗೆನ್ನೋ ರೊಟ್ಟಿ ಅನ್ನುವುದೇ ಭಕ್ತಿಯಲಿ ನೀಡೆ, ಭಕ್ತಿಯಲಿ ನೀಡೆ, ಅಲ್ಲಿ ತೃಪ್ತಿಗೈವೇನ ಭಕ್ತಿಹೀನರಲಿ ಒಂದು ತೊತ್ತುಗುಳ್ಳೇನೆ. ಅದ್ಭುತವಾದಂತಹ ಸಾಲುಗಳಿವು. ಮುಕ್ತಿರ್ನೈಜ ಸುಖಾನುಭೂತಿ ರಮಲ ಭಕ್ತಿಶ್ಚ ತತ್ಸಾಧನ. ಮನೆಗೆ ಬಂದ ಅತಿಥಿಗಳಿಗೂ ಸಹಿತ ನಾವು ಭಕ್ತಿಯಿಂದ ಕೊಡಬೇಕು. ಇಲ್ಲಿ ನಮ್ಮ ಭಕ್ತಿಯಿಂದ ಪ್ರೀತಿ, ಪ್ರೀತಿಯಿಂದ ಕೊಟ್ಟರೆ ಅದು ತೃಪ್ತಿ ಆಗ್ತದೆ ಅಂತಕೊಂಡು ಹೇಳಿ. ಅದಕ್ಕೆ ನಮ್ಮಲ್ಲೇ ಸ್ಮೃತಿಯಲ್ಲಿ ಒಂದು ಮಾತು ಬರ್ತದೆ, ಏನು ಅಂತಂದರೆ, ಎಲ್ಲೇ ಗೌರವ ಇರಂಗಿಲ್ಲ ಅಲ್ಲಿ ಅನ್ನ ಸ್ವೀಕಾರ ಮಾಡಬಾರ್ದು ಅಂತಕೊಂಡು ಭಾಳ ಸ್ವಚ್ಛವಾಗಿ ಹೇಳ್ತಕ್ಕಂಥ ಮಾತುಗಳು. ಕಾಲಲ್ಲಿರುವ ಪದ್ಮದ ಬಗ್ಗೆ ನಮ್ಮ ಕುಲಗೋಡು ತಮ್ಮಣ್ಣ ಹೇಳಿದ್ದ. ಯವ್ವ, ಅವಳ ಕಾಲಲ್ಲಿರುವ ಪದ್ಮ ಹೌದಂತ ಆದಿಶೇಷನಿಗೂ ಪರಮಾತ್ಮನಿಗೂ ಕೊರವಂಜಿಗೂ ಒಟ್ಟಿನಲ್ಲಿ ಮೂವರಿಗೆ ಪದ್ಮ ಅದ ಅಂತಂತಾಳ. ಅದನ್ನು ತೊಗೊಂಡು ನಾವೇನು ಮಾಡೋದದ? ಹಂಗಾರೆ ಕೊರವಂಜಿಗೆ ಈಗ ಊಟಕ್ಕೆ ಹಾಕೊಂಡೇನು? ಸತ್ಯಭಾಮ, ಹಾಂ ಆಗಲಿ. ಭಾಗವತ, ಏನವ್ವ ಮನೆ ತುಂಬ ಅನ್ನ ಚಲ್ತಿಯಲ್ವೇ, ಏನು ಹೇಸ್ತನ ಮಾಡ್ತೀಯ ನಮ್ಮವ್ವ? ಕೊರವಂಜಿ, ದೂತೆ, ಅಷ್ಟದಿಕ್ಪಾಲಕರಿಗೆ ನೈವೇದ್ಯ ಮಾಡಿದೆ. ಅವ್ರ್ಯಾರ್ಯಾವ ಅಷ್ಟದಿಕ್ಪಾಲಕರು? ಕೊರವಂಜಿ, ಏನೇ, ನಮ್ಮ ಸುತ್ತಲೂ 8 ದಿಕ್ಕುಗಳಿವೆ. ಪ್ರತಿ ದಿಕ್ಕಿನಲ್ಲಿ ಒಬ್ಬೊಬ್ಬ ಪಾಲಕ ಇದ್ದಾನೆ. ಅವನ ಹೆಸರು ಕ್ರಮವಾಗಿ ಹೀಗೆ: ಇಂದ್ರ ಪೂರ್ವ ದಿಕ್ಕಿನಲ್ಲಿ, ಅಗ್ನಿ ಆಗ್ನೇಯ ದಿಕ್ಕಿನಲ್ಲಿ, ಯಮನು ದಕ್ಷಿಣದಲ್ಲಿ, ನೈಋತ್ಯನು ನೈಋತ್ಯದಲ್ಲಿ ಇದ್ದಾರೆ. ವರುಣ ಪಶ್ಚಿಮದಲ್ಲಿ, ವಾಯು ವಾಯುವ್ಯ ದಿಕ್ಕಿನಲ್ಲಿ, ಕುಬೇರ ಉತ್ತರದಲ್ಲಿ ಮತ್ತು ಈಶನು ಈಶಾನ್ಯದಲ್ಲಿರುವನು. ಆಯಾ ದಿಕ್ಕುಗಳಿಗೆ ಇವರೆಲ್ಲ ಒಡೆಯರಾಗಿದ್ದಾರೆ. ಹಾಗಾದರೆ ತಾವು ಇರುವ ದಿಕ್ಕು ಸ್ಥಳ ಯಾವುದು? ಅದಕ್ಕೆ ಇಲ್ಲೇ ನಾನು ತಮ್ಮಣ್ಣನ ಇನ್ನೊಂದು ಈ ಪದ್ಯವನ್ನು ಹೇಳ್ತಾ ಇದ್ದೇನೆ. ನಮ್ಮ ಈ ಕುಲಗೋಡು ತಮ್ಮಣ್ಣ ಇದು ಭಾಳ ದೀರ್ಘವಾಗ್ತದೆ ಅಂತಕೊಂಡು ಹೇಳಿ ಕೆಲವು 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 ಪದ್ಯಗಳನ್ನು ತೆಗೆದುಕೊಂಡಿದ್ದಾನೆ. ಕೆಲವು ಪದ್ಯದಲ್ಲಿನ ವಿಚಾರವನ್ನು ತೆಗೆದುಕೊಂಡು ಡೈಲಾಗ್ ಮಾಡಿದ್ದಾರೆ ಅವರು. ನಾನುಂಡು ಮಿಕ್ಕುದಲ್ಲದೆ ಉಣ್ಣು ಹೊರಾರೆ ನಾರಿ ಶಿರೋಮಣಿ ಕೇಳು, ಮಾನನಿಧಿ ಅನುಮಾನಗೊಳ್ಳಲಿ ಬೇಡ ಜ್ಞಾನ ಗುಣದಿಂದ ಬಾಳು. ಪಾಲೊಳು ಪುಟ್ಟಿದ ಪ್ರತಿವ್ರತೆಯೊಬ್ಬಳು ನಾಲ್ಕ ಮುಗದವನೊಬ್ಬ ಜಾಣ, ಮೇಲಾದ ಕೋಡಗನ ಮೆಚ್ಚಿನಾಟ ನಾಡುವ ಲಾಲಿಸನ್ನಯ ಪಂಚಪ್ರಾಣ.
ಆಚಾರ್ಯ ಮಧ್ವರ ಒಂದು ತತ್ವಜ್ಞಾನವನ್ನಿಟ್ಟುಕೊಂಡು ಕೆಲವು ಸಾಲುಗಳು ಈ ಪದ್ಯದಲ್ಲಿ ಬರ್ತವೆ. ಪಟ್ಟದರಸಿ ಬಂದು ಪಕ್ಷಿಯ ಸಾಕಿ ಹೇ ಸೃಷ್ಟಿಯ ತಿರುಗುವನೊಬ್ಬ, ಸಿಟ್ಟಿಲ್ಲದವನೊಬ್ಬ, ಸಿದ್ಧಿ ಪೇಳುವನೊಬ್ಬ, ದಿಟ್ಟ ವೈರಾಗ್ಯದವನೊಬ್ಬ, ಸುಳ್ಳಾಡದ ಪಂಚಸುಗಣಾರೆ ಬಳಗದ ಬಳ್ಳಿ ಅತ್ತೆಯ ಮಕ್ಕಳಾರೆ, ಒಳ್ಳೊಳ್ಳೆಯವರಿರಾರೆ ವನಿತನ ಉಂಡ ಮಿಕ್ಕ ಉಳ್ಳ ಶೇಷಕ್ಕೆ ಅಧಿಕಾರೇ, ಕಳ್ಳತನ ಬಿಟ್ಟ ಕರುಣಾಳು ಒಬ್ಬ ಕುಲವ ಹಳ್ಳ ಗಾಣಿಸಿದಂಥ ಜ್ಞಾನಿ, ಕೊಲ್ಲಿಸಿ ಅಣ್ಣನ ಕೋಟೆಯ ನಾಳುವ ಬಲ್ಲಿದನೊಬ್ಬನಿದ್ದಾನೆ ಮಾನಿ, ಅರ್ಭಕಾತನದಲ್ಲಿ ಅತಿ ತಪವಾನೆ ಮಾಡಿ ಊರ್ವಿಯಾಳುವ ರಾಜಯೋಗಿ, ತಬ್ಬಿಬ್ಬು ನುಡಿಯಲ್ಲ ಜಲೆ ಜಡೆಗಟ್ಟಿದವರೊಬ್ಬರು ಅತಿಶಯವಾಗಿ, ಶೇಷನೈದಾನೆ ಉಂಡ ಶೇಷಕ್ಕೆ ಅಧಿಕಾರ ಭಾಸುರರು ಖ್ಯಾತಿಗಳಿದ್ದಾರೆ, ಈಸು ಮಂದಿಯ ಮ್ಯಾಲೆ ಇಚ್ಛೆ ಉಂಟಾಗಿ ಉಂಡ ಶೇಷನ ತೆಗೆದಿಟ್ಟೆ ನೀರೇ. ಉಂಡ ಶೇಷ ಅಂದರೆ ಒಂದು ಅರ್ಥ, ಒಂದು ಆ ಕಡೆ ಅರ್ಥ ಆದರೆ ಉಳಿದಂತಹ ನೈವೇದ್ಯವನ್ನು ಮಾಡಿ ಉಳಿದಂತಹ ಅನ್ನಕ್ಕೂ ಶೇಷ ಅಂತ ಕರೀತಾರೆ. ಪುಂಡರೀಕಾಕ್ಷ ಉದ್ದಂಡ ಸವತಿಯ ಮನೆ ಉಂಡು ಬರುತ್ತಲಾನೆ ಇಂದು, ಬಂಡು ಮಾಡುವವನವ ಮಿಂಡೇರ ಕಂಡಾರೆ ದುಂಡಿ ಅಪ್ಪಣೆ ಕೊಡು ನಿಂದು. ಇದು ಹೇಳಿದ ಕೂಡಲೇ ಇದ್ದರೆ ಸತ್ಯಭಾಮೆಗೆ ಬಹಳ ಖುಷಿಯಾಗಿಬಿಡ್ತದೆ. ಆವಾಗ ಒಂದು ಹಿಮ್ಮೇಳ, ಒಂದು ಸೀಸ ಪದ್ಯವನ್ನು ಹಾಡ್ತದೆ. ಕರುವಿ ಮಾತನ್ನು ಕೇಳಿ ಹರುಷದಲ್ಲಿ ಪಟ್ಟಿ ಬೀಳ್ಯವನಿತ್ತು, ಗುರುವೆ ತವಕದೆ ಚಂದ್ರಗಾವಿ ಕುಪ್ಪಸ ತೊಟ್ಟು ದೊರೆ ಸತ್ರಾಜಿತ ಕೊಟ್ಟ ದುಕೂಲವಿತ್ತು. ಕೊರವಿ ನೀನಾಡಿದ್ದು ಖರೆ ಬಂದರೆ ಎನ್ನ ಕೊರಳಾಣೆ ಕೊಡುವಂಥ ಪರಿಯ ಕೇಳೆ, ವರ ತನು ಮನ ಧನವ ಸ್ಥಿರವಾಗಿ ಅರ್ಪಿಸಿ ಚಿರಕಾಲ ನಂಬುವೆನು ಚಿತ್ಸ್ವರೂಪೆ. ಧರೆಗೆ ಉತ್ಪತ್ತಿ ಸ್ಥಿತಿಲಯ ಕಲಾಪೆ ಸ್ಮರಿಪಲಾಪೆನ ಸುಜನ ಮನದಿಸ್ತಾಪೆ ದುರುಳ ದುಷ್ಟರಿಗೆ ಅತಿ ಕ್ರೂರ ಕೋಪೆ ನಿರುಪಾಮನಂದ ಸ್ವಾನಂದ ಭೂಪೆ. ಕೊರವಿ ಮಾತನ್ನು ಕೇಳಿ ಹರ್ಷದಲ್ಲಿ ಚಂದ್ರಗಾವಿಯ ಹುಟ್ಟಳು. ಆ ಹರ್ಷವನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ಪ್ರಕಾರವನ್ನು ಇಲ್ಲಿ ಸತ್ಯಭಾಮೆ ಮಾಡ್ತಾ ಇದ್ದಾಳೆ. ಇಲ್ಲೇ ಅವನು ನಮ್ಮ ದೂತೆ ಪ್ರಶ್ನೆ ಅಂದರೆ ಭಾಗವತ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಹಾಗಾದರೆ ತಾವಿರೋ ದಿಕ್ಕು ಯಾವುದ್ರಿ ಅಂತ ಹೇಳಿ ಮುಂದೆ ಆ ಪದ್ಯ ನಮ್ಮ ತಮ್ಮಣ್ಣನಲ್ಲಿ ಬರ್ತದೆ. ನಾನಿಲ್ಲಿ ಕುರುಗೋಡು ತಮ್ಮಣ್ಣ ಹಾಕಿದಂತಹ ಪದ್ಯವನ್ನು ಓದ್ತಾ ಇದ್ದೇನೆ. ಕೊರವಂಜಿ: ಗಂಡ ನೆನಗಿಲ್ಲಾವೆ ಹೆಂಡಿರ ನಾಳುವೆ ಗಂಡುಗಾ ದೇವಿ ನಾರಾಯಣಿ ಎಂಬವರು ನಾರಾಯಣಿ ಎಂಬವರು ಎನ್ನ ತಂಡ ಗಂಡ ದೇವದೈತ್ಯರ ಕೈಯ ಪೂಜೆ ಗೊಂಡ ಹೆಂಗಳ ಗಾಡಿ ಕಾರ್ತಿ ಕೊರವಂಜಿ ನಾನು.
ಬೊಮ್ಮನಮ್ಮನೆಯ ಹೆಮ್ಮನಿಗಿರಿಯಾನು ಹಮ್ಮಿನ ಜೀತದಾಳು ಹನಮಾಗೆ ನವವಿಧ ಹಮ್ಮಣಿಯ ಹಣ ಕೊಟ್ಟು ಹೊಂದಿಸಿದವನು ಉಮಾಪತಿಯು ಎನಗೆ ಮೊಮ್ಮಗನೇ ಮೋಹಿನಿ. ಈ ಪದ್ಯ ನಮ್ಮಲ್ಲಿ ಹಿಂದೆ ಬಂದಿದೆ, ನಮ್ಮ ಅಪರಾಧ ತಮ್ಮಣ್ಣಲ್ಲಿ. ಲಚ್ಚೆಯೆಂಬೋಳೆಯನ್ನ ಇಚ್ಛೆಯ ಪರಿಬಾರಿ ಕಚ್ಚಲೆಂಜುವುದನ್ನ ಅಚ್ಚ ಬೆಳ್ಳಹೈಬೆನ್ನ ನಿಚ್ಚಹಾಸಿಕ ಮಾಡಿ ಬೆಚ್ಚಾಗೆ ಮಲಗುವೆ, ಇಚ್ಛೆ ಬಂದಲ್ಲಿ ಪಕ್ಷಿಯನ್ನೇರಿ ತಿರುಗುವೆ. ಹಾಲು ಹಳ್ಳದೊಳನ್ನೆ ಮನೆಯುಂಟು ಅನಂತ ಶಾಲೆಯೊಳಗೆ ಈಡುಂಟು ಸಟೆಗಳೆಲ್ಲ. ಮ್ಯಾಲೆ ಶ್ರೀ ಭಾಗದೊಳು ಅಳವಿಲ್ಲದ ಅರಮನೆ ಪಾಲು ಬೇಡುವಂಥ ದಯಾದಿಗಳು ನನಗಿಲ್ಲ. ನಿದ್ದೆ ಬಂದಲ್ಲಿ ಯೋಗ ನಿದ್ರೆಯ ಮಾಡುವೆ. ಸುದ್ದಿಯಾತರಲೊಬ್ಬ ಉದ್ಧವಾಯನಗುಂಟು ಕದ್ದು ಮಾಜುವಳಲ್ಲ ಕರೆದಾವರಲಿ ಉಂಟೆ ಸಿದ್ಧಿಸಿ ಕೇಳೆನ್ನ ಸೊಲ್ಲು ಹೇಳುವೆನಲ್ಲ. ಇದನ್ನು ನಾವು ಪ್ರಾರಂಭದಲ್ಲಿ ನಾವು ತಮ್ಮಣ್ಣನಲ್ಲಿ ಪದ್ಯವನ್ನು ನೋಡಿದ್ದೆವು ಭಾಗವತ. ಇರ್ಲವ್ವ, ನಿಮ್ಮ ಪುರಾಣ ತಗೊಂಡು ನಾವೇನು ಮಾಡೋದೈತಿ? ಪರಮಾತ್ಮ ಯಾವಾಗ ಬರ್ತಾನ ಒಂದಿಟ್ಟು ಹೇಳು. ಕೊರವಂಜಿ, ಹಾಗಾದರೆ ಕೇಳು. ಹಿಂದೆ ಪದ್ಯ ಇತ್ತು. ಬಂದಾನೆಂದು ತಿಳಿಯೇ ಸ್ಮರಣ ಮಾತಿಯ ಗಿಳಿಯೆ, ಬಂದಾನೆಂದು ತಿಳಿಯೇ ಸ್ಮರಣ ಮಾತಿನ ಗಿಳಿಯೇ, ಸಂದೇಹ ವ್ಯಾತಕೆ ಸಿಂಧೂರ ಗಮನೆ, ಇಂದು ನಡುವೆ ದೂತಿಯರಾಕೆ ಚಂದಿರ ನಾನೇ, ಇಂದು ಯೋಗವ ಬಂದು ನಿಂದಿರೆ ಇಂದಿರಾಪತಿ ಬಂದಾನೆಂದು ತಿಳಿಯೆ. ಗೆದ್ದೆ ಕಾಲಲಿ ಒದ್ದೆ ಕಷ್ಟವಾ ಬಿದ್ದೆ ಸವತೇರ ಬೆನ್ನ ಮುದ್ದೆ ತೀರಿತು ಪೊದ್ದೆ, ಕೃಷ್ಣ ನೀನಿದ್ದ ಸ್ಥಳಕ್ಕೆ ಅರ್ಧ ರಾತ್ರಿಲಿ ಬಂದಾನೆಂದು ತಿಳಿಯೆ, ಕೃಷ್ಣ ಬಂದಾನೆಂದು ತಿಳಿಯೆ. ದೂತೆ, ಇಂದು ಅರ್ಧ ತಾಸು ರಾತ್ರಿಯಾಗುತ್ತಲೇ ಪರಮಾತ್ಮ ಬರ್ತಾನ ನೋಡು ಅಂತ ಕೊರವಂಜಿ ನಮ್ಮ ತಮ್ಮಣ್ಣನ ಪಠ್ಯದಲ್ಲಿ ಹೇಳ್ತಾ ಇದ್ದಾಳೆ. ಮುಂದಿನ ವಿಚಾರವನ್ನು ನೋಡೋಣಂತ. ಎಲ್ರಿಗೂ ನಮಸ್ಕಾರ.